Hi guys, welcome to my channel. ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಏನು ಹಚ್ಕೋತಿದ್ದೀನಿ ಅಂತ ಎಲ್ಲರಿಗೂ ಗೊತ್ತಾಯಿತು ಅನಿಸುತ್ತೆ. ಏನಕ್ಕೆ ಇಷ್ಟೊಂದು ಮೆಹಂದಿ ಹಚ್ಕೋತಿದ್ದೀನಿ ಅಂದರೆ, ನಮ್ಮ ಭರತನಾಟ್ಯ ಕ್ಲಾಸಲ್ಲಿ ಆ್ಯನ್ಯುವಲ್ ಡೇ ಇದೆ. ಅದಕ್ಕೋಸ್ಕರ ನಾವು ಹಲ್ತ ಹಾಕೊಳ್ಳೋಣ ಅಂತಿದ್ವಿ. ಬಟ್ ಮ್ಯಾಮು ಮೆಹಂದಿನೇ ಹಚ್ಕೋಬೇಕು ಅಂತ ಹೇಳಿದರು. ಅದಕ್ಕೇ ಕ್ಲಾಸ್ ಮುಗಿಸ್ಕೊಂಡು ಮೆಹಂದಿ ಮೆಹಂದಿ ಚ ತುಂಬ ಚೆನ್ನಾಗಿದೆ ಅಂತ ತಗೊಂಡು ಬಂದ್ವಿ. ಹಚ್ಕೋಬೇಕಾರೇನೋ ಚೆನ್ನಾಗಿ ಬರುತ್ತೆ ಅಂತ ಅನ್ನಿಸ್ತು. ಆದರೆ ಹಚ್ಕೊಂಡು ಬೆಳಗ್ಗೆ ಎದ್ದಾದ್ಮೇಲೆ ಗೊತ್ತಾಯಿತು ಅದ್ರ ಕತೆ ಏನಾಗುತ್ತೆ ಅಂತ. ವಾವ್, ತುಂಬ ಚೆನ್ನಾಗಿ ಬರುತ್ತೆ, ಎಲ್ಲರ್ಕಿಂತ ಚೆನ್ನಾಗಿ ನಂದೇ ಇರುತ್ತೆ ಅಂತ ನೋಡಿದ್ರೆ ಬೆಳಗ್ಗೆ ತೊಳೆದಾದ್ಮೇಲೆ ಗೊತ್ತಾಯಿತು ಒಂಚೂರು ಕಲರೇ ಬಂದಿರಲಿಲ್ಲ. ಅದಕ್ಕೆ ಮತ್ತೆ ಬೆಳಗ್ಗೆ ಹೋಗಿ ಚೆನ್ನಾಗಿ ಕಲರ್ ಬರೋ ಮೆಹಂದಿನ ತಗೊಬಂದೆ. ಮತ್ತೆ ಬೆಳಗ್ಗೆ ಸ್ನಾನ ಮಾಡಿಕೊಂಡು ಅದೇ ಕೆಲಸ ಮಾಡ್ಕೊಂಡು ಕೂತ್ಕೊಂಡೆ. ಹಚ್ಕೊಂಡು ಟೂ ಅವರ್ಸ್ ಬಿಡಬೇಕಾಗಿತ್ತು ಇದನ್ನು. ತಿಂಡಿನೂ ತಿಂದಲೇ ಹಚ್ಕೊಳ್ತಾ ಕೂತಿದ್ದೆ. ಅಮ್ಮ ಇಡ್ಲಿ, ಸಿಹಿ ಚಟ್ನಿ, ಖಾರ ಚಟ್ನಿ ಎಲ್ಲ ಮಾಡಿದರು. ಅಪ್ಪ ತಿನ್ಸಿದ್ರು. ನಾನು ತಿಂಡಿ ಬೇಡ ಅಂದಿದ್ದಕ್ಕೆ ನಮ್ಮಪ್ಪ ನಾನೇ ತಿನ್ನಿಸ್ತೀನಿ ಬಾ ಅಂತ ಕರೆದ್ರು. ತಿನ್ನಿಸ್ಕೊಂಡೆ. ಅಷ್ಟೊತ್ತಿಗೆ ಹನ್ನೆರಡು ಗಂಟೆ ಹನ್ನೆರಡೂವರೆ ಆಗೇ ಹೋಗಿತ್ತು. ಯಾಕೆ ಟೈಮ್ ಆಯಿತು ಅಂದರೆ, ರಾತ್ರಿನೂ ಮೆಹಂದಿ ಹಚ್ಕೊಳ್ಳೋದೆ, ಬೆಳಗ್ಗೆನೂ ಮೆಹಂದಿ ಹಚ್ಕೊಳ್ಳೋದೆ, ಅದರಲ್ಲೇ ಅರ್ಧ ಟೈಮ್ ವೇಸ್ಟ್ ಆಗೇ ಹೋಯಿತು. ಅದಾದಮೇಲೆ ಬಟ್ಟೆ ಒಣಗಾಕಿದ್ರು ಅಮ್ಮ. ನನ್ನ ಕೈಲಾಗಲ್ಲ ಅಂತ ಅಂದ್ಬಿಟ್ಟು ನನ್ನ ತಮ್ಮನ ಬಟ್ಟೆ ತಗೊಬರಕ್ಕೆ ಕಳಿಸಿದ್ರು. ನಂದು ಹಂಗೆ ಮೆಹಂದಿ ಹೆಂಗೂ ಒಣಗೋಗುತ್ತೆ ಅಂತ ಅಂದ್ಬಿಟ್ಟು, ಬಿಸಿಲಿತ್ತಲ್ಲ, ತಲೆನೂ ಒಣಗುತ್ತೆ ಮೆಹಂದಿನೂ ಒಣಗುತ್ತೆ ಅಂತ ಮೇಲ್ಗಡೆ ಹೋದೆ ನನ್ನ ತಮ್ಮನ ಜೊತೆ. ಅದಾದಮೇಲೆ ನಾನು ಹೇರ್ ಸ್ಟೈಲ್ ಮಾಡಿಸ್ಕೊಳ್ಳೋಣ ಅಂತ ಅಮ್ಮನ ಹತ್ರ ಬಂದೆ. ಅವರು ಫಸ್ಟೇ ಹೇಳಿದರು ಹೇರ್ ಸ್ಟೈಲು ಕಾಸ್ಟ್ಯೂಮ್ ಎಲ್ಲ ನಾವೇ ಹಾಕ್ಕೊಂಡು ಬರ್ ಬರಬೇಕು ಅಂತ. ಅಮ್ಮ ತಲೆ ಬಾಚಿದ್ರು. ಜಡೆ ಬಿಲ್ಲೆ ಎಲ್ಲ ಮನೇಲೇ ಇತ್ತು, ಸೊ ಫ್ಲವರ್ಸು ಎಲ್ಲ ಮನೇಲೇ ಇತ್ತು. ಹಾಕ್ಕೊಂಡು ಕಾಸ್ಟ್ಯೂಮ್ ಎಲ್ಲ ಹಾಕ್ಕೊಂಡು ರೆಡಿ ಆದೆ. ಮೇಕಪ್ಗೆ ಒಂದು ಟೈಮ್ ಕೊಟ್ಟಿದ್ದರು, ಅಲ್ಲಿ ನಾವು ಕ್ಲಾಸ್ಗೆ ಹೋಗ್ಬೇಕು. ನಾವು ಎರಡು ಗಂಟೆಗೆ ಎಲ್ಲ ಹೋಗಬೇಕಾಗಿತ್ತು. ನಮ್ಮ ಟೈಮ್ ಸ್ಲಾಟು ಎರಡು ಗಂಟೆಗೆ ಕೊಟ್ಟಿದ್ದರು. ನಾನು ಓಡೋ ಅಷ್ಟೊತ್ತಿಗೆ ಎರಡೂವರೆ ಆಗೋಗಿತ್ತು. ಫಸ್ಟೇ ಮ್ಯಾಮ್ ಹೇಳಿದರು ಎರಡೂವರೆ ಎರಡು ಗಂಟೆ ಮೇಲೆ ಬಂದವ್ರಿಗೆ ಮೇಕಪ್ ಇಲ್ಲ ಅಂತ. ಅದಕ್ಕೆ ನಾನು ಫುಲ್ ಟೆನ್ಷನ್ ಮಾಡ್ಕೊಂಡು ಮನೆಯಿಂದ ಹೊರಟೆ. ಕಾಸ್ಟ್ಯೂಮು ಎಲ್ಲ ಎತ್ಕೊಂಡು ಅಪ್ಪನ ಜೊತೆ ಹೊರಟೆ. ಅಮ್ಮ ಇನ್ನೂ ಲೇಟಾಗಿ ಬರ್ತೀನಿ ಅಂತ ಹೇಳಿದರು. ಸೊ ಪಪ್ಪ ಮಲಗಿದ್ರು, ಅವ್ರನ್ನ ಎಬ್ಬಿಸ್ಬಿಟ್ಟು ಕರ್ಕೊಂಡು ಹೋದೆ.
ಕಾಸ್ಟ್ಯೂಮ್ ಹಾಕ್ಕೊಂಡು ಹೋಗ್ಬೇಕಾದ್ರೆ ಶಾಲ್ ಹಾಕ್ಕೊಂಡು ಬರಬೇಕು ಅಂತ ಹೇಳಿದರು ಹೊರಗಡೆ. ಸೊ ಶಾಲ್ ಹಾಕ್ಕೊಂಡು ಗಾಡೀಲಿ ಬೈಕಲ್ಲಿ ಹೊರಟೆ. ನನಗೆ ಫುಲ್ ಟೆನ್ಷನ್ ಆಗಿಬಿಟ್ಟಿತ್ತು, ಮ್ಯಾಮ್ ಬೈತಾರೆ ಅಂತ. ಬಟ್ ಮ್ಯಾಮ್ ಇನ್ನೂ ಬಂದಿರಲಿಲ್ಲ, ಮೇಕಪ್ಪು ಇನ್ನೂ ಸ್ಟಾರ್ಟ್ ಆಗಿರಲಿಲ್ಲ ನಮಗೆ. ಬೇರೆ ಗ್ರೂಪ್ಗಳಿಗೆ ಸ್ಟಾರ್ಟ್ ಆಗಿತ್ತು. ನಮಗೆ ಒಂದೆರಡು ಮೂರು ಗ್ರೂಪ್ ಆದಮೇಲೆ ಮೇಕಪ್ನ ಸ್ಟಾರ್ಟ್ ಮಾಡಿದ್ರು. ಅಲ್ಲಿ ತನಕ ವೇಟ್ ಮಾಡ್ಕೊಂಡು ಕೂತ್. ನಮ್ಮ ಮ್ಯಾಮ್ ಯಾರು ಅಂದರೆ ಜೀ ಕನ್ನಡದಲ್ಲಿ ಬರೋ ಶ್ರೀ ರಾಘವೇಂದ್ರ ಮಹಾತ್ಮೆಯಲ್ಲಿ ವೆಂಕಟಾಂಬ ಪಾತ್ರ, ಅಂದರೆ ರಾಘವೇಂದ್ರ ಅವ್ರ ಅಕ್ಕ ಪಾತ್ರ ಮಾಡ್ತಿರೋರೇ ನಮ್ಮ ಮ್ಯಾಮ್. ಅವ್ರ ಹೆಸರು ಸ್ಪರ್ಶಾ ಶೆನಾಯ್ ಅಂತ. ನಾನು ಬಂದಿದ್ದ ಟೈಮು ಸರಿ ಹೋಯಿತು. ಮೇಕಪ್ ಸ್ಟಾರ್ಟ್ ಆಯಿತು. ಎಲ್ಲರನ್ನೂ ಬ್ಯಾಚ್ ವೈಸ್ ಕೂರಿಸಿದ್ರು. ಸೊ ಅದ್ರ ಪ್ರಕಾರನೇ ಎಲ್ಲರನ್ನೂ ಕರಿತಿದ್ರು ಮೇಕಪ್ಗೆ. ಇನ್ನೊಂದು ವಿಷಯ ಏನಂದರೆ, ನಮಗೆ ಮೇಕಪ್ ಮಾಡಿದವ್ರ ಹೆಸರು ಮೇಕಪ್ ಹನುಮಂತು ಅಂತ. ನೀವು ಹೆಸರು ಕೇಳೇ ಇರ್ತಿದ್ದೀರಾ. ಮೈಸೂರಲ್ಲಿ ಫೇಮಸ್ ಆಗಿರೋ ಮೇಕಪ್ ಮ್ಯಾನ್ ಅವರು. ಅವರಿಗೆ ತುಂಬ ಅವಾರ್ಡ್ಸ್ ಎಲ್ಲ ಬಂದಿದೆ. ಯಾವುದೇ ನಾಟಕ ಆಗಲಿ, ಯಾವುದೇ ಫ್ಯಾನ್ಸಿ ಡ್ರೆಸ್ಗಾಗಲಿ ಅವ್ರನ್ನೇ ಕರೆಸ್ತಾರೆ. ಕಾಸ್ಟ್ಯೂಮ್ಸ್ ಕೂಡ ಅವ್ರ ಹತ್ರನೇ ಸಿಗುತ್ತೆ. ಮೇಕಪ್ ಎಲ್ಲ ಆದಮೇಲೆ ನನ್ನ ಲುಕ್ ಹೀಗಿತ್ತು ನೋಡಿ. ನಮ್ಮ ಮ್ಯಾಮು ಎರಡು ಬ್ಯಾಚ್ ಮಾಡಿದ್ದಾರೆ. ಯಾವುದಂದರೆ ಒಂದು ಆಲನಹಳ್ಳಿ ಬ್ಯಾಚು, ಇನ್ನೊಂದು ಸರಸ್ವತಿಪುರಂ ಬ್ಯಾಚು. ಎರಡು ಗ್ರೂಪ್ದು ಆ್ಯನ್ಯುವಲ್ ಡೇ ಒಂದೇ ಜಾಗದಲ್ಲಿ ನಡೀತಿತ್ತು. ಸರಸ್ವತಿಪುರಂ ಬ್ಯಾಚ್ ಅವ್ರ ಪೇರೆಂಟ್ಸು ಎಲ್ಲರೂ ಸ್ವಲ್ಪ ಬೇಗನೆ ಬಂದಿದ್ದರು ನಮಗಿಂತ. ನಂದು ಎಲ್ಲರಿಗಿಂತ ಬೇಗ ಆಗೋಯ್ತು ಮೇಕಪ್ಪು. ಟೈಮ್ ಇತ್ತು ಅಂತ ಅಮ್ಮ ವೀಡಿಯೋಸ್ ಮಾಡಿಸಿದ್ರು. ವೀಡಿಯೋಸ್ ಮಾಡ್ಕೊಂಡು ನಮಗೆ ಸ್ನ್ಯಾಕ್ಸು ಅಂತ ಹೇಳಿದರು. ಸೊ ಸ್ನ್ಯಾಕ್ಸ್ ತಿನ್ಕೊಬರೋಣ ಅಂತ ಹೋದ್ವಿ. ಸ್ನ್ಯಾಕ್ಸಲ್ಲಿ ಏನೇನು ಕೊಟ್ಟರು ಅಂದರೆ ಖಾರ ಬನ್ ಕೊಟ್ಟರು, ಪ್ಲೇನ್ ಕೇಕ್ ಕೊಟ್ಟರು, ಬಿಸ್ಕೆಟ್ ಕೊಟ್ಟರು, ಜ್ಯೂಸ್ ಕೊಟ್ಟರು. ನಮ್ಮ ಪ್ರೋಗ್ರಾಮ್ ಸ್ಟಾರ್ಟ್ ಆಗೇ ಬಿಡ್ತು. ನಮ್ಮ ಡಾನ್ಸು ಬಂತು. ಇದು ನನ್ನ ಫಸ್ಟ್ ಡ್ಯಾನ್ಸು. ಇದಾದಮೇಲೆ ಸೆಕೆಂಡ್ ಡ್ಯಾನ್ಸು ಪ್ಲೇ ಆಗುತ್ತೆ, ನೀವೇ ನೋಡಿ.
ಧನ್ಯವಾದಗಳು ಮಕ್ಕಳ. ಇದೀಗ ಪ್ರಸ್ತುತಪಡಿಸಿದ ಮಕ್ಕಳು ಆಳ್ನಳ್ಳಿ ಶಾಖೆಯ ಲಿಶಿಕಾ, ಸಂಸ್ಕೃತಿ, ಚಾರ್ವಿತಾ, ಯುಕ್ತ, ಜನ್ಯ, ಸ್ತು.
ನಮ್ಮ ಡ್ಯಾನ್ಸ್ ಎಲ್ಲ ಮುಗೀತು. ಎರಡು ಡ್ಯಾನ್ಸು ಚೆನ್ನಾಗಿ ಬಂತು. ನಮ್ಮ ಡ್ಯಾನ್ಸ್ ನೋಡೋಕ್ಕೆ ನಮ್ಮ ಚಿಕ್ಕಮ್ಮ, ನಮ್ಮ ಚಿಕ್ಕಪ್ಪ, ನಮ್ಮ ಅಜ್ಜಿ, ನಮ್ಮಪ್ಪ, ನಮ್ಮಮ್ಮ, ನನ್ನ ತಮ್ಮ, ನನ್ನ ತಂಗಿ ಎಲ್ಲರೂ ಬಂದಿದ್ದರು. ಎಲ್ಲರ ಜೊತೆ ಫೋಟೋ ತೆಗೆಸ್ಕೊಂಡು ಲಾಸ್ಟಲ್ಲಿ ಗ್ರೂಪ್ ಫೋಟೋ ತೆಗೆಸ್ಕೊಂಡ್ವಿ ನಮ್ಮ ಫ್ಯಾಮಿಲಿದು. ನನ್ನ ಫ್ರೆಂಡ್ಸ್ ಜೊತೆ ಎಲ್ಲ ಫಸ್ಟೇ ಫೋಟೋಸ್ ತೆಗೆಸ್ಕೊಂಡಿದ್ದೆ. ಡಾನ್ಸ್ ಆದಮೇಲೂ ಕೂಡ ಎಷ್ಟೊಂದು ಫೋಟೋಸ್ ತೆಗೆಸ್ಕೊಂಡ್ವಿ ನಾವು. ಎಲ್ಲ ಥರ ಫೋಸಸ್ಸು ಕೊಟ್ಟಿದ್ವಿ ನಾವು. ಫೈನಲಿ ಪ್ರೋಗ್ರಾಮ್ ಎಲ್ಲ ತುಂಬ ಚೆನ್ನಾಗಿ ಬಂತು. ಎಲ್ಲರೂ ತುಂಬ ಎಂಜಾಯ್ ಮಾಡಿದ್ವಿ. ಮೇಕಪ್ಪು, ಕಾಸ್ಟ್ಯೂಮು ಎಲ್ಲ ತುಂಬ ಇಷ್ಟ ಆಯಿತು ನನಗೆ. ಲಾಸ್ಟಲ್ಲಿ ಗ್ರೂಪ್ ಫೋಟೋ ಕರೆದ್ರು, ಗ್ರೂಪ್ ಫೋಟೋ ಎಲ್ಲ ಮುಗಿಸ್ಕೊಂಡ್ವಿ. ನಾನು ನಮ್ಮ ಅಪ್ಪ ಅಮ್ಮಂಗೆ ತುಂಬ thanks ಹೇಳ್ತೀನಿ, ಯಾಕಂದರೆ ಯಾವುದೇ ಸ್ಪೋರ್ಟ್ಸ್ ಆಗಲಿ, ಡ್ಯಾನ್ಸ್ ಆಗಲಿ, ಕಲ್ಚರಲ್ ಆ್ಯಕ್ಟಿವಿಟೀಸ್ಗೆಲ್ಲ ಎಂಕರೇಜ್ ಮಾಡ್ತಾರೆ, ತುಂಬ ಸಪೋರ್ಟ್ ಮಾಡ್ತಾರೆ. ಸರಸ್ವತಿಪುರಂ ಬ್ಯಾಚ್ ಮತ್ತು ಆಲನಹಳ್ಳಿ ಬ್ಯಾಚ್ ಸೇರಿ hundred to hundred and twenty ಮೇಲೆ ಇದ್ವಿ ನಾವು ಸ್ಟೂಡೆಂಟ್ಸು. ಎಲ್ಲ ಮುಗಿಸ್ಕೊಂಡ್ವಿ, ಒಂದೆರಡು ರೀಲ್ಸ್ ಮಾಡಿದ್ವಿ, ಹೊರಟ್ವಿ. ರೀಲ್ಸ್ ಮಾಡಿದ್ದನ್ನ ಲಾಸ್ಟಲ್ಲಿ ಹಾಕಿದ್ದೀನಿ, ನೀವು ನೋಡ್ಕೋಬೋದು. ಇದೇ ಥರ ನಮ್ಮ ವ್ಲಾಗ್ಗಳು ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.
है ऋतुराज आयो री। गरज गरज आज मेघ घनन घनन छायो री, दमक दमक चमके बिजुरी। कहत है ऋतुराज आयो, कहत है ऋतुराज आयो, कहत है ऋतुराज आयो री।